Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ಸೊ ಇವಾಗಂತೂ ಮಕ್ಕಳ ಸ್ಕೂಲ್ ಅಂತೂ ರಜಾ, ಯಾವ್ದೇ ರೀತಿ ಸ್ಕೂಲು ಇಲ್ಲ ಮತ್ತು ಟ್ಯೂಷನ್ ಇಲ್ಲ. ಫುಲ್ ಡೇ ಮನೆ ಒಳಗನ ಇರ್ತಾರ. ಸ್ಕೂಲಿಗೆ ಕಳಿಸ್ಬೇಕಪ್ಪ, ರೆಡಿ ಮಾಡ್ಬೇಕು, ನಾಷ್ಟ ಮಾಡ್ಬೇಕು ಅನ್ನಂಗಿಲ್ಲ. ಇವಾಗ ಸ್ವಲ್ಪ ಕೆಲಸಗಳನ್ನ ನಿಧಾನಕ್ಕ ಮಾಡಿದ್ರು ನಡೀತೈತಿ ನೋಡ್ರಿ. ಸ್ಕೂಲೆಲ್ಲ ರಜಾ ಇರೋದ್ರಿಂದ ಇದ್ದು ಸ್ವಲ್ಪ ಆರಾಮ್ಸೆ ಲೇಟಾಗನ ಎದ್ದೀವಿ. ಮತ್ತು ಸಂಡೇನೂ ಇವತ್ತು. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ. ಈಗ ಕಿಚನಿಗೆ ಬಂದು ಬಾಂಡೆ ಎಲ್ಲ ಹಚ್ಕೊಂಡು ಈಗ ಚಾ ಮಾಡಕ್ಕೆ ಇಟ್ಟೇನಿ ನಮ್ಮಮ್ಮಗ. ನಾನು ಸ್ವಲ್ಪ ನಾವು ಕುಡಿದ್ರಾಯ್ತು ಅಂತೇಳಿ. ನಾವು ಒಂಕರ ಚಹಾ ಕುಡಿಯಂಗಿಲ್ಲ, ಸೊ ಅದ್ರ ಸಲುವಾಗಿ ಹಾಲು ಕುಡಿತೀವಿ. ಎಕ್ಸ್ಟ್ರಾ ಒಂಚೂರು ಚಾ ಉಳಿದಿತ್ತಲ್ಲ, ಅದನ್ನ ಹಾಲೊಳಗೆ ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ ನೋಡ್ರಿ. ಈಗ ನಮ್ಮಮ್ಮಗೆ ಚಾ ಮಾಡಿಕೊಟ್ಟು ನೆಕ್ಸ್ಟ್ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಸುಮಾರು ದಿನ ಆಯ್ತು ಒಂದು ಸ್ಪೆಷಲ್ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತೇಳಿ. ಸೊ ಮಾಡಕ್ಕಾಗಿರಲಿಲ್ಲ, ಇವತ್ತು ಮಾಡಕ್ಕಂತೀನಿ, ಫಸ್ಟ್ ಟೈಮ್ ಮಾಡಕ್ಕಂತೀನಿ. ಸೊ ಯಾವ ರೆಸಿಪಿ ಅಂತೇಳಿ ನಿಮ್ ಜೊತೆನೂ ಶೇರ್ ಮಾಡ್ಕೊಂತೀನಿ. ಸೊ ನಿಮಗೂ ಈ ರೆಸಿಪಿ ಯೂಸ್ಫುಲ್ ಆಗ್ಬೋದು ಅಂತೇಳಿ ಅನ್ಕೊಂತೀನಿ. ಹೆಣ್ಮಕ್ಳು ಎಲ್ಲರಿಗೂ ಯೂಶಲಿ ಏನ್ ಬ್ರೇಕ್ಫಾಸ್ಟ್ ಮಾಡೋದು, ಏನ್ ಮಾಡೋದು, ಇವತ್ತೇನ್ ಮಾಡೋದು, ಏನ್ ಮಾಡೋದು ಅಂತೇಳಿ ಅನ್ಸೇ ಅನಿಸ್ತೈತಿ. ಸೊ ನಾನು ಏನ್ ಮಾಡೋದು ಏನ್ ಮಾಡೋದು ಸ್ಪೆಷಲ್ ಆಗಿ ಏನಾದ್ರು ಟ್ರೈ ಮಾಡ್ಬೇಕಲ್ಲ. ಸೊ ಮಾಡಿ ಡೈಲಿ ಮಾಡಿದ್ದ ಮಾಡಿದ್ದು ಒಂದ ತರ ತಿಂದು ತಿಂದು ಬೇಜಾರಾಗಿರ್ತೈತಿ. ಸೊ ಹಂಗಾಗಿ ಇವತ್ತು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಕಂತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಕೈತಿ. ನೋಡ್ಬೇಕು, ಫಸ್ಟ್ ಟೈಮ್ ಮಾಡಕಂತೀನಿ, ಯಾವ ರೀತಿ ಬರುತ್ತಾ ಅಂತೇಳಿ, ಏನ್ ಸಕ್ಸಸ್ ಆಕೈತೋ ಅನ್ಸಕ್ಸಸ್ ಆಕೈತೋ ಅಂತೇಳಿ ನೋಡೋಣ ಅಂತ. ಸೊ ಆ ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡಕ್ ಅಂತೇಳಿ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗ್ಯವು. ಹಂಗಾಗಿ ಹಸ್ಬೆಂಡ್ಗ ತರಕ್ ಅಂತೇಳಿ ಕಳ್ಸೀನಿ, ತರಕ್ ಹೋಗ್ಯಾರ ಅವರು. ಈಗ ಏನಿಲ್ಲ, ಮಾಮೂಲಿ ಇಂಗ್ರೀಡಿಯೆಂಟ್ಸ್ ಅನ್ನ.
Hi guys,
Hi guys, next ಮಾತಾಡ್ಬೇಕಪ್ಪ. Hi guys, ಹೆಂಗದ್ರಿ?
ಎಲ್ಲರೂ ಹೆಂಗಿದ್ದೀರಿ?
ಹ್ಮ್ ಚಾ ಕುಡುದ್ರಿ?
ಚಾ ಕುಡಿದ್ರಿ? ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪಪ್ಪ ಮಮ್ಮಿ ನಿನ್ ಮುಖ ಕೂದ್ಲಾನೇ ನೋಡಲ್ಲಿ ನೀ ಮುಚ್ಕೊಂಡಿದ್ದೆ,
ಅದಾವಲ್ಲ. ಹ್ಮ್ ಹಿಂಗ
ನಿನ್ನ ಕೂದ್ಲ ನೋಡಿ.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ಹಾಲನ್ನು ಕೈಯಾಕ ಇಟ್ಟೇನಿ ಅಂಡ್ ಇಲ್ಲಿ ಚಾನು ಕುದಿಯಕ್ಕೆ ನೋಡ್ರಿ. ಇನ್ನೇನು ಕುದೀತೈತಿ. ಸಕ್ಕರೆ ಖಾಲಿ ಆಗೈತಿ, ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿನಿ. ಸ್ವಲ್ಪ ದಿನ ಬೆಲ್ಲ ಹಾಕಿ ಮಾಡೋದು, ಒಂದ್ ಸ್ವಲ್ಪ ದಿನ ಸಕ್ಕರೆ ಹಾಕಿ ಮಾಡೋದು. ಮತ್ತೆ ಇಲ್ಲಿ ಹುಳಿ ಗಂಜಿನೂ ರೆಡಿ ಆಗೈತಿ. ರಾಗಿ ಗಂಜಿ ಮಾಡ್ತಿದ್ವಲ್ಲ, ಸೊ ಈಗ ಹುಳಿ ಗಂಜಿ ಮಾಡುವಂತೆ ಹುಳಿ ಗಂಜಿ ಮಾಡೈತಿ. ಹುಳಿ ಕಾಳಿದ್ದು ಮನ್ಯಾಗ ಅದನ್ನ ಹಿಟ್ಟಕ್ಸ್ಕೊಂಬಂದು ಹುಳಿ ಗಂಜಿ ಮಾಡೈತಿ. ಇನ್ನು ಯಾರು ಕುಡ್ದಿಲ್ಲ, ಇನ್ಮ್ಯಾಗ ಕುಡಿಬೇಕು. ನಮ್ಮ ಅಮ್ಮಗೆ ಚಾ ಮಾಡ್ಕೊಡ್ತೀನಿ, ಚಾ ಮಾಡ್ಕೊಟ್ಟು ನೆಕ್ಸ್ಟ್ ಹುಳಿ ಗಂಜಿ ಕುಡಿತೀವಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗ ಏನೆಲ್ಲ ಆಗುತ್ತಂತೆ ನೋಡೋಣ ಅಂತ. ಅರವಿಂದ್, ಏ ಕುಡಿಬೇಕು, ಸ್ಪೆಷಲ್ ಗಂಜಿ ಐತ್ ಬಾ ಇವತ್ತ. ಸ್ಪೆಷಲ್ ಬ್ಯಾಡ ಅನ್ಬಾರ್ದು.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಮಸ್ತ್ ಚಾ ಕುದಿಯಾಕಂದೈತಿ. ಬೆಲ್ಲ ಹಾಕಿರೋದ್ರಿಂದ ಕುದಿತಿರೋ ಚಾಕ ಡೈರೆಕ್ಟ್ ಹಾಲು ಹಾಕ್ಬಾರ್ದು. ಸ್ವಲ್ಪ ಹೊತ್ತು ಚಾನ ಆಫ್ ಮಾಡಿ ಕೆಳಗಿಳಿವಿ. ಆ ನಂತರ ಒಂದು ಒಂದು ನಿಮಿಷ ಬಿಟ್ಟು ಹಾಲು ಹಾಕ್ಬೇಕು ನೋಡ್ರಿ, ಒಡೆಯಂಗಿಲ್ಲ. ಸೊ ಓಕೆ ಫ್ರೆಂಡ್ಸ್, ನೋಡ್ರಿ ಗರಂ ಗರಂ ಬೆಲ್ಲದ ಚಾ ರೆಡಿ ಆಯಿತು. ಸೊ ಬರ್ರಿ ನಮ್ಮ ಅಮ್ಮ ಕೊಡೋಣ ಅಂತ. ಅಯ್ಯೋ ತುಳ್ಕಾಡ್ತೈತಿ ತುಳ್ಕಾಡ್ತೈತಿ ತಯಮ್ಮ, ಸುಡ್ತೈತಿ. ಇನ್ನು ಎತತಿ ಕುಡಿತೇನ ಚಾ?
ಕುಡಿಯಾಕೇನು ಬೇಡ.
ಬೇಯಮ್ಮ ಚಾ ಕುಡಿಯಾಕತ್ತಿ? ಹಾಯ್ ಮಾಡ. ಹಾ ನೋಡ್ರಿ ನಮ್ಮಮ್ಮ ಹಾಯ್ ಮಾಡಕತ್ತಾರ ನಿಮಗ. ಹಾಯ್ ಮಾಡ್ರಿ ನಮ್ಮಮ್ಮಗ.
ಯಾರಿಗ್ ಮಾಡಾಕತ್ತೀವಿ?
ಅಲ್ಲಿ ಫೋಟಾಗ ಫೋಟಾಗ
ನನಗನ ನನಗ ನನಗ ಏನ್ ಬೇ, ಅಲ್ಲಿ ಯಾರು ಕಾಣ್ತಾರ ನಿನಗ?
ಫೋಟ ಅಲ್ಲಿ ಅದಾರ ನೋಡ, ಅಲ್ಲಿ ಅಲ್ಲಿ ನಾನಾದೀನಿ ನಾನಾದೀನಿ ನೋಡು.
ನೀನ ಕಾಣ್ತಿ. ನಿನಗ್ ನೀನ ಮಾಡಿಲ್ಲ, ನಿನಗ್ ನೀನ ಮಾಡ್ಕೊಂತಿಲ್ಲ.
ನಾನ ಮಾಡ್ಕೊಂತೀನಿ ಈಗ.
ಹಾ,
ಈಗ ಕುಡಿಯಾಕತ್ತೀನಿ ಇಲ್ಲ.
ಕುಡಿಯಾಗ ಇದಕ್ ಮಾಡ್ತೇನ.
ಅರವಿಂದ್ ಗಂಜಿ ಹರಿತಿ ನೋಡ್ ಕುಡಿ.
ಬರ್ಲ ಇಲ್ಲಿ.
ಆ ಗಂಜಿ ಕೊಡಲ್ಲ ಅವಾಗ ಒಲ್ಲೆ ಅನ್ನಕತ್ತ ನೋಡು, ಕೊಡ ಅವಾಗ ಹುಳಿ ಗಂಜಿ. ಏನ ಹುಳಿ ಹುಳಿ ಗಂಜಿ ಇದಾಗ ರಾಗಿ ಗಂಜಿ ಅಲ್ಲ.
ಹುಳಿ ಗಂಜಿ ಅದು, ಅದು ರಾಗಿ ಗಂಜಿ ಅಲ್ಲ, ಹುಳಿ ಗಂಜಿ. ಹುಳಿ ಗಂಜಿ ಕುಡೋದು ತಂಪು ಹೆಚ್ಚು.
ಮೊದಲು ಮಾಡ್ತಿದ್ವಿ ಅಲ್ಲ, ಮೊದಲು ಹುಳಿ ಗಂಜಿನ ಮಾಡ್ತಿದ್ವಿ ಹೆಚ್ಚ. ಈ ಮಾಡ್ದ ಬಿಟ್ಬಿಟ್ಟು ಏನೇ ಒಂದು ಮೂರ್ ವರ್ಷ ನಾಲ್ಕು ವರ್ಷ ಆಗೈತ ನಾ ಮಾಡೋದ್ ಬಿಟ್ಟು ಹುಳಿ ಗಂಜಿ.
ಯಾಕೇನ?
ಇದು ಏನ
ಹ್ಮ್
ನಿಮ್ ಪಪ್ಪ ಕುಶ್ಬಿ ಎಣ್ಣೆ ಹಾಕ್ಸ್ಕೊಂಬಂದಾನ.
ಫುಲ್ಲ.
ಹ್ಮ್ ಎಣ್ಣೆ ನೋಡಿದು ಇಷ್ಟುನು ಹತ್ತು ಲೀಟರ್ ತಗೊಂಬಂದ ನಿನ್ನೆ ಊರಾಗಿದ್ದ ಬಂದ ನಿನ್ನೆ.
ಹ್ಮ್
ಕುಶ್ಬಿ ಎಣ್ಣೆ ಹಾಕ್ಸ್ಕೊಂಡು ಬಂದ ನೋಡು.
ಇಷ್ಟೆಲ್ಲ.
ಹ್ಮ್ ಇಷ್ಟೆಲ್ಲ ಐತ್ ನೋಡು. ದೊಡ್ಡದು ಬೊಗಣಿ ಹಾಕಿ ಕಾಶಿ ಇಟ್ಟಾನೀಗ.
ನಿನ್ನ ಸ್ಥಾನ ಬಗೋನಿ.
ಹ್ಮ್ ಎಕ್ಸ್ಟ್ರಾ ಓದಿದ್ದು ಇದು ಕೆಳಗಿಂದ ಹೊಲಸ್ ನೋಡಿದು.
ಅದಕ್ಕೆ ಹಾಕಲ ಇದ.
ಕೆಳಗಿಂದ.
ಹ್ಮ್ ಕುಶ್ಬಿ ಹಿಂಡಿದೆ ಕೆಳಗಿಂದ. ಇನ್ನು ಅಲ್ಲಿ ದೊಡ್ಡ ಡಬ್ಬಿ ಐತಿ ಇನ್ನು. ಏನಿದು ಏನಂತ ಕೇಳ್ತಿದ್ಯಲ್ಲ, ಅಡಿಗೆ ಅಡಿಗೆ ಹಾಕ್ತೇವಲ್ಲ ಎಣ್ಣಿ, ಆ ಎಣ್ಣೆ ನೋಡು ಕಾಸಿಟ್ಟೈತಿ.
ಮಮ್ಮಿ, ಇದ್ರ ಮ್ಯಾಗ ಇನ್ನೊಂದಿಟ ಎಣ್ಣೆ ಐತ್ಲ ಇದ್ರ ಮ್ಯಾಗ.
ಹ್ಮ್ ಅದನ್ನು ಸೋಸ್ಬೇಕು ಸ್ವಲ್ಪ. ಹ್ಮ್ ಹ್ಮ್ ಇದು ಫುಲ್ ಐತಿ ನೋಡ್ರಿ ಫ್ರೆಂಡ್ಸ್.
ಫುಲ್ ಐತಿ.
ಇದೊಂದು ಐದು ಲೀಟರ್ ಕುಷ್ಬಿ ಏನಿದು ಹಸ್ಬೆಂಡ್ ಎರಡು ಡಬ್ಬಿ ಹಾಕ್ಸ್ಕೊಂಬಂದಾರ, ಹತ್ತು ಲೀಟರ್. ಏನ್ ಅರ್ವಿನ್?
ಇ- ಇಲ್ಲೆಲ್ಲ ತುಂಬೈತಿ.
ಹ್ಮ್ ಅಲ್ಲಿ ಇಲ್ಲಿಲ್ಲ, ಇಲ್ಲಿ ಮಠ ಅಷ್ಟ, ಇಲ್ಲಿ ಇಲ್ಲಿ ಮಠ
ಇಲ್ಲ. ಅಂದ್ರೆ ಇಲ್ಲ.
ಅಲ್ಲಿಲ್ಲ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಇವತ್ತು ಒಂದು ಹೆಲ್ದಿ ಆದ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡಕಂತೀನಿ ಅಂತ ಹೇಳಿ ಹೇಳಿದ್ನಲ್ಲ, ಸೊ ಅದನ್ನ ಈಗ ರೆಡಿ ಮಾಡ್ಕೊಳಕಂತೀನಿ. ಫಸ್ಟ್ಗೆ ನೋಡ್ರಿ ಈಗ ನಾನು ಒಂದು ಕಪ್ ಅಷ್ಟು ಅವಲಕ್ಕಿ ತಗೊಂಡೀನಿ. ಇದನ್ನ ದಿಢೀರಾಗಿ ಮಾಡ್ಕೋಬಹುದು ನಾವು. ಏನ್ ರೆಸಿಪಿ ಅಂತ ನಿಮ್ಗೆ ಹೇಳಿಲ್ಲ ನೇಮು, ದಿಢೀರ್ ಅವಲಕ್ಕಿ ದೋಸೆ ಅಂತ ಹೇಳ್ಬೋದು ಈ ರೆಸಿಪಿಗೆ. ನೆಕ್ಸ್ಟ್ ಈಗ ನೋಡ್ರಿ ಜೋಳದ ಹಿಟ್ಟು ಹಾಕೊಳಕಂತೀನಿ, ಅರ್ಧ ಕಪ್ ಅಷ್ಟು ತಗೊಂಡಿನಿ. ನೆಕ್ಸ್ಟ್ ಈಗ ಸಣ್ಣೊಂದು ಚಿರೋಟಿ ರವೆ ಬರುತ್ತಲ್ಲ ಫ್ರೆಂಡ್ಸ್, ಉಪ್ಪಿಟ್ಟು ಮಾಡ್ತೀವಲ್ಲ ಸಣ್ಣಂದು ರವೆ, ಸೊ ಆ ರವೆ ಅರ್ಧ ಕಪ್ ತಗೊಂಡಿನಿ. ಸೊ ಇದನ್ನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸೊ ಇದನ್ನೀಗ ಏನು ಮಾಡಬೇಕು ಅಂತಂದ್ರೆ ಸಣ್ಣಗ ಪೌಡ್ರ್ ಮಾಡ್ಕೊಂಡು ಬರಬೇಕು. ಒಂದು ಫ್ರೆಂಡ್ಸ್ ನೆನ್ಪಿಟ್ಕೋಬೇಕು, ಈ ಟೈಮ್ನಾಗ ನೀರು ಹಾಕ್ಬಾರ್ದು, ನೀರು ಹಾಕ್ಲಾರ್ದನ ಪೌಡ್ರ್ ಮಾಡ್ಕೊಂಡು ಬರಬೇಕು. ನಾ ಇವಾಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು. ಸೊ ಇದನ್ನ ಇವಾಗ ಒಂದು ಬೊಗಣೆಗೆ ಹಾಕ್ಕೊಂತೀನಿ. ಓಕೆ ಫ್ರೆಂಡ್ಸ್, ಮಿಕ್ಸಿ ಮಾಡ್ಕೊಂಡಿದ್ದಾಯ್ತು ನೋಡ್ರಿ. ಸೊ ಇಷ್ಟು ಮಿಕ್ಸಿ ಮಾಡ್ಕೊಂಡಿನಿ, ಎರಡು ಟ್ರಿಪ್ ಹಾಕೊಂಡೆ ಒಟ್ಟು ನಮ್ಗೆ ಎಷ್ಟು ಬೇಕಾಗುತ್ತೋ ಸೊ ಡಬಲ್ ಮಾಡ್ಕೊಂತ ಹೋಗುದು. ನಾನು ಫಸ್ಟ್ ತೋರ್ಸೋದನ್ನೆಲ್ಲ ಅಳತೆ, ಸೊ ಅದನ್ನ ನಾನು ಡಬಲ್ ಮಾಡ್ಕೊಂಡಿನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೆಕ್ಸ್ಟು ಉಳ್ಳಾಗಡ್ಡಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ತಗೊಂಡೀನಿ. ಸೊ ಇದಿಷ್ಟನ್ನು ಈಗ ಏನು ಮಾಡಬೇಕು ಅಂತಂದ್ರೆ ಮಿಕ್ಸಿ ಜಾರಿಗೆ ಹಾಕೋಬೇಕು. ಇಲ್ಲಿ ನೋಡ್ರಿ ಒಣ ಕೊಬ್ಬರಿನೂ ತಗೊಂಡಿನಿ, ನೀವು ಬೇಕಿದ್ರೆ ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ ತಗೋಬಹುದು. ನಾವು ಒಣ ಕೊಬ್ಬರಿನ ತಗೊಂಡಿನಿ. ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ಈಗ. ಸೊ ಇವನ್ನು ಹಾಕ್ಕೊಳೋಣ ನೋಡ್ರಿ, ಬೆಳ್ಳುಳ್ಳಿನೂ ಹಾಕೊಳಕಂತೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸೊ ಇದಿಷ್ಟನ್ನು ಈಗ ನೀರು ಹಾಕಿ ರುಬ್ಕೊಂಡು ಬರೋಣ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ರುಬ್ಕೊಂಡು ಬಂದಿದ್ದಾಯ್ತು. ಸೊ ಇದನ್ನೀಗ ನಾವು ಏನು ಆವಾಗಲೇ ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಕೊಂಡಿರುವಂತಹ ಮಸಾಲೆ ಮತ್ತೆ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಕಲ್ಸ್ಕೊಳ್ಳೋಣ. ಈಗ ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಸೊ ಇದು ಇವಾಗ ಈ ರೀತಿಯಾಗೈತಿ. ನೆಕ್ಸ್ಟ್ ಇವಾಗ ಇದಕ್ಕೆ ಏನ್ ಹಾಕ್ಬೇಕು ಅಂತಂದ್ರ ಸೊ ಮೊಸರು ಹಾಕೊಳಕಂತೀನಿ. ಅರ್ಧ ಲೀಟರ್ ಮೊಸರು ತರ್ಸೀನಿ. ಇಷ್ಟು ಹಾಕಿನಿ ಇವಾಗ ಮೊಸರು, ಅರ್ಧ ಲೀಟರ್ ಮೊಸರು ತರ್ಸಿದ್ನಲ್ಲ, ಸೊ ಅದ್ರೊಳಗೆ ಇಷ್ಟ ಉಳ್ತೀನಿ ನೋಡ್ರಿ. ಆಮ್ಯಾಗ ಮತ್ತೆ ಕಡಿಮೆ ಅನ್ಸಿದ್ರೆ ಮತ್ತೆ ಹಾಕ್ತೀನಿ. ಇವಾಗ ಇದಕ್ಕೆ ಸೋಡಾ ಪುಡಿ ಹಾಕೊಳ್ಳೋಣ. ಅಂದ್ರೆ ದಿಡೀರ್ ದೋಸೆ ಎಲ್ಲ ಮಾಡ್ತಾ ಇರೋದು, ಸೊ ಹಂಗಾಗಿ ಸೋಡಾ ಪುಡಿ ಹಾಕಿದ್ರೆ ದೋಸೆ ಸಾಫ್ಟ್ ಆಗಿ ಬರ್ತೈತಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೀರ್ ಹಾಕೊಂಡು ಚೆನ್ನಾಗಿ ದೋಸೆ ಬ್ಯಾಟರ್ ಯಾವ ರೀತಿ ನಾವು ಕಲ್ಸ್ಕೊಂತೀವೋ
ದೋಸೆ
ಹ್ಮ್ ಸೊ ಆ ರೀತಿ ಕಲ್ಸ್ಕೋಬೇಕು. ಸೊ ಒಂದ್ ನಿಮಿಷ ಅರುಣ್ ಗಟ್ಟೆ ಹಿಡ್ಕೊ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಆಗೈತಿ ಈಗ ನಮ್ಮ ದೋಸೆ ಬ್ಯಾಟರ್. ಸೊ ಇವಾಗ ಇದನ್ನ ಒಂದು ಐದು ನಿಮಿಷ ರೆಸ್ಟ್ ಮಾಡಕ್ ಬಿಡೋಣ.
ರೈಸ್
ಏನಾರ್ವಿ ದೋಸೆ ಮಾಡ್ತೀನ? ಒಂದ್ಸರಿ ಮತ್ತೆ ಚಲಿಗಿಲ್ಲಿ.
ನಾನು ನಾಷ್ಟ
ಹ್ಮ್ ನಾಷ್ಟ ರೆಡಿ ಆಗೈತಿ ನೋಡು, ತೋಡ್ಕೊಂಡು.
ಏನಿದೆ?
ಸಾಂಬಾರ್ ಸಾಂಬಾರಲ್ಲ
ಹಾ ಮಾಡಿದ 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 ಏನ್ ಪರೀಕ್ಷೆ ಮಾಡಕಂತೀನ, ಹೆಂಗ್ ಮಾಡ್ರಿ ಹೆಂಗ್ ಚಲ್ತೈತಂತ.
ಇದು ದೋಸೆ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ದೋಸೆ ತವಕ ಚೆನ್ನಾಗಿ ಇವಾಗ ಎಣ್ಣೆ ಹಚ್ಕೊಂಡೀನಿ. ಸೊ ಈಗ ಬ್ಯಾಟರ್ನು ರೆಡಿ ಆಗೈತಿ. ಬರ್ರಿ ದೋಸೆ ಹಾಕೋಣ ಅಂತ. ದೋಸೆ ತವಕ ಕಾಯಿಲಿ ಫಸ್ಟ್. ವಾವ್. ಓಕೆ ಫ್ರೆಂಡ್ಸ್, ಬರ್ರಿ ಈಗ ದೋಸೆ ಮಾಡೋಣ ಅಂತ.
ವಾ, ಅಳಗಾಡ್ಸ್ಬೇಡ, ಇಷ್ಟ ಇರ್ಲಿ, ಅಳಗಾಡ್ಸ್ಬೇಡ ಗಪ್ಪ. ಏನಕ್ಕೆ ಮುಚ್ಚುದು? ಹ್ಮ್ ಜಲ್ದಿ ಬೇಯಂಗಿಲ್ಲ, ಲೇಟ್ ಬೇಯ್ತಾವ, ಸ್ವಲ್ಪ ಟೈಮ್ ಹಿಡಿತೈತಿ ಬೇಯಾಕ. ನಮ್ಮ ತಮ್ಮ ಈಗ ನೋಡ್ರಿ ದೋಸೆ ಮಾಡಕ್ ರೆಡಿ ಆಗ್ಯಾನ ಈಗ ನನ್ ಜೋಡಿ.
ರೆಡಿ ಆಗೀನಿ.
ಹ್ಮ್ ನೋಡ್ರಿ ದೋಸೆ ಮಾಡಕ್ ಬಂದಾನ ಈಗ, ಫೋನ್ ಮಾಡಿ.
ಏನ್ ಚಂದ ಹೇಳ್ತಿ.
ಒಬ್ರು ಪೆಲ್ಲ ಜಲ್ದಿ ಹಾಕ.
ಎಲ್ಲ ಆತ, ಒಬ್ಬೊಬ್ರ ತಿನ್ರಿ.
ನನಗಿದ ಮಮ್ಮಿ, ನನಗ ಮಮ್ಮಿ, ನನಗ ನನಗ.
ನಿಮಗ ನೋಡ್ರಿ ನನಗ್ ನನಗಂತ ಹೆಂಗ್ ಓದಾಡಕತ್ತಾರ ನೋಡ್ರಿ. ಏನ್ ಮಾಡಕಂತೀರಿ ಮಾವನ ಅಳಿಯ?
ಎಣ್ಣೆ ಹಾಕಕತ್ತೀವಿ,
ಮಾತಾಡೋ ಟೈಮ್ ಇದು ನಿನಗೆ.
ಯಾಕ ಕೈಲೇ ಹಾಕ್ತಿರ್ತೀರಿ?
ಎಣ್ಣೆ ಎಣ್ಣೆ ಹಾಕಕತ್ತೀವಿ.
ಏನೆನ್ನಿ?
ಕುಸುಬೆ ಎಣ್ಣೆ, ಗಾಣದ ಎಣ್ಣೆ ತಂದಿನಿ, ಪ್ಯೂವರ್ ಊರಿಂದ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹಾಕಕತ್ತೀನಿ. ಕಾಸಿಟ್ಟಿತ್ತಲ್ಲ
ಚೂಡ ಐತೈತೆ ಅನ್ಸುತ್ತೆ ನೋಡಿ, ಇನ್ನು ಸ್ವಲ್ಪ ಬೆಚ್ಚಗೈತಿ.
ಸ್ವಲ್ಪ ಮ್ಯಾಕ್ ಹತ್ಬೇಕು ಚೆನ್ನ ಚೆನ್ನ ಬಸ್ ಅಂತೀನ
ಅಂತ ಹಾಲು ಐತಿಲ್ಲ.
ಹ್ಮ್.
ಬುಳಪ್ಪ.
ಹ್ಮ್ ಸರಿ ತಂದು.
ನೋಡ್ರಿ ಈಗ ನಮ್ ತಮ್ಮ ದೋಸೆ ಮಾಡೋ ಸ್ಟೈಲ್ ನೋಡ್ರಿ ನಮ್ ತಮ್ಮಂದು.
ಎಲ್ಲಿ?
ಸ್ಪೆಷಲ್ ದೋಸೆ ನಿಮ್ಮ ಮೊಮ್ಮಗ ಮಾಡಿ ನೋಡು, ಎಲ್ಲ ರೆಡಿ ಮಾಡಿದ್ ನಾನು, ಮೊಮ್ಮಗ ಮೊಮ್ಮಗಳು ಇಬ್ರು ಮಾಡೀವಿ.
ಹಾ
ಇಲ್ಲಿ ಹಸ್ಬೆಂಡ್ ವೇಟ್ ಮಾಡಕತ್ತಾರ, ನಮ್ ಪ್ಲೇಟ್ ಯಾವಾಗ ಬರುತ್ತಾ ಅಂತೇಳಿ. ಅಮ್ಮ ಹೆಂಗಾಗೈತಿ?
ಹ್ಮ್
ಚಲೋ ಆಗ್ಯಾವ?
ಹಾ
ಅರವಿಂದ್ ಹೆಂಗಾಗಿತ್ತು ದೋಸಾ? ಸೂಪರ್ ಆಗಿದ್ದು. ಹ್ಮ್
ಫೋನ್ನಾಗ ಒಂದಿಟ್ಟು ಓದ್ತೀನಿ ನಾವು ಫೋನ್
ಅನ್ವಿತ ಎಲ್ಲ ಹೋಗ್ಯಾಳ? ಹೌದು.
ಹೊರಗೆ ಸರ್ವತ ಕಡಗ.
ಹ್ಮ್ ಆಕಿನೂ ಎದ್ದಿದ್ರ ನಾನು ಅನ್ನಿ ಮಾಡ್ಸಂತಿದ್ಲು.
ಹ್ಮ್
ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡಕ್ಕಂತೀನಿ ನೋಡ್ರಿ. ದಿಡೀರ್ ಅವಲಕ್ಕಿ ದೋಸೆ ಈ ರೀತಿಯಾಗಿ ಆಗ್ಯಾವು. ಅಷ್ಟೊಂದು ಮಾಮೂಲಿ ದೋಸೆ ಮಾಡ್ತೀವಲ್ಲ ಮಸಾಲೆ ದೋಸೆ, ಸೊ ಆ ಥರ ಏನು ಬಂದಿಲ್ಲ ನೀಟಾಗಿ. ಒಂದೊಂದು ಚೆನ್ನಾಗಿ ಬಂದವು, ಒಂದೊಂದು ಸ್ವಲ್ಪ ಹೊತ್ತಿ ಬಂದವು. ನೋಡ್ತಾ ಇರ್ಬೋದು, ಒಂದೆರಡು ದೋಸೆ ಚೆನ್ನಾಗಿ ಬಂದವು, ಅದ್ರಾಗ ಒಂದು ಸ್ವಲ್ಪ ಹೊತ್ತೈತಿ, ಜಲ್ದಿ ಬೇಲಿಲ್ಲ, ಅದೇ ಮೇನ್ ಪ್ರಾಬ್ಲಮ್ ಆಗಿದ್ದು. ಏನು ತೊಗೊಂಬಂದ್ರಿ?
ಅವರಿಗೆ ಕಬ್ಬಿನ ತಂದಿದ್ದೆ, ಅವ್ರು ಕೊಟ್ರ ಇದನ್ನ ಹಾಂ.
ಹ್ಞೂ ಹ್ಮ್ ಕ್ಲೋಸ್ ಮಾಡ.
ನಿಮ್ಮ ತಮ್ಮಗ ನಿಮ್ಗೆ ಕಬ್ಬಿನಲ್ಲ ಅರಿವಿನಾಗ.
ಹ್ಮ್
ನಿಮ್ಗೆ ಐಸ್ ಕ್ರೀಮ್ ತಂದೇನೆ, ಐಸ್ ಕ್ರೀಮ್ ನೀವು ಐಸ್ ಕ್ರೀಮ್ ನಾನು ಕೇಳಿದ್ರಲ್ಲ,
ಅನ್ವಿತಾ ಸುಮಿದ್ಲನ?
ಆಕೆ ತಂದಿಲ್ಲ ಅಂತ ಹೇಳ್ಬಿಟ್ಟೆ.
ಸುಮ್ಮನೆ ಕಪ್ ನೆನ್ಕೊಂಡಿನಿ.
ಹ್ಮ್ ಕೊಡ್ವೆ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಹಸ್ಬೆಂಡ್ ಐಸ್ ಕ್ರೀಮ್ ತೊಗೊಂಬಂದಾರ ನಮಗ. ನನಗೆ ಯಾವ ಐಸ್ ಕ್ರೀಮ್ ಇಷ್ಟ?
ಹ್ಮ್ Chocolate colour.
Chocolate colour, ಚಾಕ್ಲೇಟ್ ಫ್ಲೇವರ್.
ಹ್ಞೂ ಹ್ಞೂ
ಅದನ್ನ ಸ್ಟ್ರಾಬೆರಿ ಫ್ಲೇವರ್ ತೊಗೊಂಡಿಲ್ಲ.
ಅವ್ರು ಕೊಟ್ರು ತೊಗೊಂಬಂದೆ ನಾ. ಅದು ಐಸ್ ಕ್ರೀಮ್ ಕೊಡ್ರಿ ಅಂದ್ರೆ ಕೊಟ್ರ ತೊಗೊಂಬಂದ್ಬಿಟ್ಟೆ ಸುಮ್ಮನೆ. ಯಾಕೆ ಇನ್ನೂ ತಂಪೈತೇನೇವ?
ಹೆಂಗೈತೆ? ಇಲ್ಲ, ಕೋಲ್ಡ್ ಎಲ್ಲ ಇಲ್ಲ,
ಆಗ ಜಲ್ದಿ ತಿನ್ನಂತ ಹೇಳಿದ್ನಿಲ್ಲ.
ನಾ ತಂಪೈತಿ,
ಹ್ಞೂ
ಜುಮ್ ಜುಮ್ ಅಂತೈತಿ.
ತಿನ್ರಿ.
ಅಷ್ಟೊಂದೇನು ಇಲ್ಲ.